ಹೆಂಡತಿ ನಿಮ್ಮಿಂದ ಎಂದಿಗೂ ಸಂತೋಷವಾಗಿರೋದಿಲ್ಲ. ಅದರಿಂದ ಏನಾಯ್ತು? ಇವತ್ ಕೂಡ ನಿಮ್ ಮನಸ್ಸು ಸಿದ್ಧವಾಗಿಲ್ಲ. ಅದರಿಂದ ಕೂಡ ಏನಾಯ್ತು? ಇವತ್ ಕೂಡ ನಿಮ್ಗೆ ತುರ್ತಿದೆ. ನಿಮ್ದೇ ದೇಹದ ಮೇಲೆ ನಿಯಂತ್ರಣವೇ ಇಲ್ಲ. ಸಮಸ್ಯೆ ನೀವಲ್ಲ, ನಿಮ್ಮ ದೇಹವೇ ಸಮಸ್ಯೆ. ಆದ್ರೆ ಇದನ್ನ ತಿಳಿದು ನೀವೇನ್ ಮಾಡ್ತೀರಾ? ಈ ವಿಡಿಯೋವನ್ನು ನೀವು ಬಿಟ್ಬಿಡ್ತೀರಾ. ಆದ್ರೆ ನಾನು ನಿಮಗೆ ಹೇಳ್ಬೇಕು, ಇದು ತುಂಬಾ ಗಂಭೀರವಾದ ಸಮಸ್ಯೆ. ಅಲಾರ್ಮ್, ರಾತ್ರಿ ತಡವಾಗಿ ಕೆಲಸ ಮಾಡೋದು, ಕೆಟ್ಟ ಆಹಾರ ಪದ್ಧತಿ, ಈ ಮೂರು ವಿಷಯಗಳು ನಮ್ಮನ್ನು ನಿಧಾನಗೊಳಿಸುತ್ತವೆ. ಇದರಿಂದ ನೇರವಾಗಿ ನಿಮ್ಮ ಪ್ರದರ್ಶನದ ಮೇಲೆ ಪರಿಣಾಮ ಬೀರ್ತದೆ ಮತ್ತು ನಿಮಗೆ ದುರ್ಬಲತೆ ಹಾಗೂ ದಣಿವು ಬರ್ತದೆ. ನೀವು ಹೆಚ್ಚು ಸಮಯ ಪ್ರದರ್ಶನ ನೀಡಲು ಸಾಧ್ಯವಾಗುವುದಿಲ್ಲ. ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಒಂದು ಸೂತ್ರವನ್ನ ಹೇಳ್ತೀನಿ. ಇದರಿಂದ ನಿಮ್ಗೆ ದ್ವಿಗುಣ ಶಕ್ತಿ ಸಿಗ್ತದೆ. ನೀವು ಹೆಚ್ಚು ಕಾಲ ತಾಳ್ಮೆಯಿಂದ ಇರಬಹುದು ಮತ್ತು ನಿಮ್ಮ ಪ್ರದರ್ಶನವು ಉತ್ತಮವಾಗುತ್ತದೆ. ಆಯುರ್ವೇದಿಕ ಹರ್ಬ್ಸ್ ಮಿಶ್ರಣದಿಂದ ತಯಾರಾದ ಲಿವ್ ಮುಸ್ಟ್ಯಾಂಗ್ ನೀವು ಖಂಡಿತ ಪ್ರಯತ್ನಿಸಬಹುದು. ಇದರಲ್ಲಿ ಅಶ್ವಗಂಧ, ಶತಾವರಿ, ಗೋಕ್ಷುರ, ಅಕ್ಕರಕಾರ, ಶಿಲಾಜೀತ್, ಮುಲಾಂಡೋ, ಆಫ್ರಿಕಾದ ವಿರಳ ಹರ್ಬ್ ಇದೆ. ಈ ಮಿಶ್ರಣದಿಂದ ದೇಹದ ನೈಸರ್ಗಿಕ ಶಕ್ತಿ ಮೋಡ್ ಆನ್ ಆಗ್ತದೆ. ಈ ಎಲ್ಲ ಹರ್ಬ್ಸ್ ಒಂದೇ ಕ್ಯಾಪ್ಸ್ಯೂಲ್ನಲ್ಲಿ ಸಿಗ್ತವೆ ಎಂದರೆ ನಿಮ್ಮ ಶಕ್ತಿ, ಸಾಮರ್ಥ್ಯ ಸಾಮರ್ಥ್ಯ ಎಲ್ಲವೂ ಉತ್ತಮವಾಗುತ್ತದೆ. ಪ್ರತಿದಿನ ಒಂದು ಕ್ಯಾಪ್ಸ್ಯೂಲ್ ನೀವು ಪ್ರತಿ ರಾತ್ರಿ ತೆಗೆದುಕೊಳ್ಬೇಕು ಮತ್ತು ನಿಮ್ಮ ಸಂಗಾತಿ ಸಂತೋಷವಾಗುತ್ತಾರೆ. ನೀವು ಸ್ವತಃ ಪ್ರಯತ್ನಿಸಿ ನೋಡಿ, ಸಂಬಂಧವನ್ನ ಬಲಪಡಿಸಿ. ನಿಪುಣರ ಸಲಹೆಯೊಂದಿಗೆ ಲಿವ್ ಮುಸ್ತಾಂಗನ್ನು ಇಂದು ಮನೆಗೆ ತರಿಸ್ಕೊಳ್ಳಿ. ಒಂದು ಕರೆ ಮಾಡಿ ಮತ್ತು ನಿಮ್ಮ ಸಮಸ್ಯೆಗೆ ಪರಿಹಾರವನ್ನ ಪಡೀರಿ.
ನಾನ್ ಮೊದಲು ತುಂಬಾ ಕಂಗಾಲಾಗಿದ್ದೆ. ಅಷ್ಟೆಲ್ಲ ಪ್ರೀತಿಸುವ ಗಂಡನು ಇಷ್ಟು ರೊಮ್ಯಾಂಟಿಕ್ ಆಗಿದ್ರೆ ನಾನು ಕಂಗಾಲಾಗದೆ ಹೇಗಿರಬಹುದು? ಅಚಾನಕವಾಗಿ ಶಾಂತವಾಗ್ಬಿಟ್ರೆ ಅದು ಚಿಂತೆಗೆ ಕಾರಣ. ಮತ್ತೊಂದೆಡೆ ನಾನು ಹೆಚ್ಚು ಒತ್ತಾಯ ಮಾಡಿದ್ರೆ ಬನ್ನಿ ಡಿನ್ನರ್ಗೆ ಹೋಗೋಣ ಅಂತ. ಹೆಂಗಿದೆ ಬಾಬು ಸೋನಾ ಕ್ಯಾರೋ, ನಾನು ಏನಾದ್ರೂ ಮಾಡಿದ್ರೆ ಅವರು ತಕ್ಷಣವೇ ಕಿರಿಕಿರಿ ಮಾಡ್ತಿದ್ದು. ನಾನ್ ಅರ್ಥ ಮಾಡ್ಕೊಂಡೆ, ಇವರಿಗೆ ಒಳಗಿನ ಯಾವುದೋ ಸಮಸ್ಯೆ ಇದೆ. ಹಾಗಾದ್ರೆ ನೀವ್ ಹೇಗೆ ನಿಮ್ಮ ಗಂಡನಿಗೆ ಸಹಾಯ ಮಾಡಿದೀರಿ? ನಿಜ ಹೇಳ್ಬೇಕಾದ್ರೆ ನಾನ್ ನನಗ್ ತಾನೇ ಸಹಾಯ ಮಾಡಿಕೊಂಡೆ. ಹೀಗಂದ್ರೆ ನಾನು ನನ್ನ ಭಾವಿಯನ್ನು ನೋಡಿದ್ದೆ. ನನ್ನ ಭಾವಿಯೂ ಕಂಗಾಲಾಗಿದ್ಲು. ಭಾವಿಯಲ್ಲಿ ಬದಲಾವಣೆ ನೋಡಿದೆ. ಸಂತೋಷವಾಗಿರಲು ಆರಂಭಿಸಿದ್ಲು. ಅವಳ ಮುಖ ಹೊಳೆಯಲು ಶುರುವಾಗಿತ್ತು ಮತ್ತು ಅವಳ ಸಂಬಂಧವು ಹಿಂದಿನಿಗಿಂತ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ನಾನು ಬಾವಿಯನ್ನ ಕೇಳಿದೆ, ಬಾವಿ ನನಗೂ ಹೇಳು, ನಾನು ಕಂಗಾಲಾಗಿದ್ದೇನೆ. ಆಗ ಭಾವಿಯವರು ನನಗೆ ಒಂದು ಕ್ಯಾಪ್ಸೂಲ್ ಬಗ್ಗೆ ಹೇಳಿದ್ರು. ಆ ಕ್ಯಾಪ್ಸ್ಯೂಲ್ ಹೆಸರು ಲಿವ್ ಮೆಸಿ ಮತ್ತು ಆ ಕ್ಯಾಪ್ಸ್ಯೂಲ್ ತುಂಬಾ ಚೆನ್ನಾಗಿದೆ. ಭಾವಿಯವರ ಮಾತು ಕೇಳ್ತಿದ್ದಂತೆ ನಾನ್ ತಕ್ಷಣ ಆರ್ಡರ್ ಮಾಡಿದೆ ಮತ್ತು ತರಿಸ್ಕೊಂಡೆ. ತಂದು ನಾನು ಇವ್ರಿಗೆ ಕೊಟ್ಟೆ. ಇವ್ರಿಗೆ ಕೊಟ್ಟಾಗ ಇವ್ರು ಅದನ್ನು ಸೇವಿಸಿದ್ರು ಮತ್ತು ಸೇವಿಸಿದ ನಂತರ ತುಂಬಾ ಬದಲಾವಣೆ ಕಂಡು ಬಂದಿತು. ನಮ್ಮ ಸಂಬಂಧದಲ್ಲಿಯೂ ಬಹಳ ಬದಲಾವಣೆ ಬಂದಿದೆ. ಹಿಂದೆ ನನ್ನಿಂದ ದೂರ ಹೋಗಲು ಹತ್ತಾರು ಕಾರಣಗಳನ್ನು ಹುಡುಕುತ್ತಿದ್ದ ವ್ಯಕ್ತಿ ಈಗ ನನ್ನ ಹತ್ತಿರ ಬರುವುದಕ್ಕೆ ಕಾರಣಗಳನ್ನು ಹುಡುಕುತ್ತಾನೆ. ನಮ್ಮ ಮನೆಯ ವಾತಾವರಣ ಇಷ್ಟು ಚೆನ್ನಾಗಿದೆ ಅಂದ್ರೆ ಹೇಳಲು ಸಾಧ್ಯವಿಲ್ಲ. ಅಂದ್ರೆ ನೀವಿದರ ಫಲಿತಾಂಶದಿಂದ ಸಂತೋಷವಾಗಿದ್ದೀರಾ? ನಾನು ಇದರ ಫಲಿತಾಂಶದಿಂದ ತುಂಬಾ ಸಂತೋಷವಾಗಿದ್ದೇನೆ. ಲ್ಯೂಮೆಸ್ಟಿಂಗ್ ಕ್ಯಾಪ್ಸೂಲ್ ತುಂಬಾ ಚೆನ್ನಾಗಿದೆ ಮತ್ತು ಇದನ್ನು ಎಲ್ಲರೂ ಬಳಸಬೇಕು. ಈ ಸಂಬಂಧದಲ್ಲಿ ಬಹಳ ವ್ಯತ್ಯಾಸ ಉಂಟಾಗ್ತದೆ. ಹಾಗೆ ನನ್ನ ಸಂಬಂಧದಲ್ಲಿಯೂ ಉಂಟಾಗಿದೆ. ನಾವು ಹೀಗೆ ತುಂಬಾ ಸಂತೋಷವಾಗಿ ಇದ್ದೇವೆ. ಅಂದ್ರೆ ದೂರ ಹೋಗುವ ಎಲ್ಲಾ ಕಾರಣಗಳು ಮುಗಿದು ಈಗ ಹತ್ತಿರ ಬರುವ ಹೊಸ ಹೊಸ ಕಾರಣಗಳನ್ನು ಹುಡುಕುತ್ತಾರೆ. ನಾನ್ ತುಂಬಾ ಸಂತೋಷವಾಗಿದ್ದೇನೆ ಮತ್ತು ನಾನು ಬಯಸ್ತೇನೆ ಇಂತಹ ಸಮಸ್ಯೆ ಎದುರಿಸ್ತಿರುವ ಇತರ ಮಹಿಳೆಯರು ಕೂಡ, ತಮ್ಮ ಗಂಡನ ಸಮಸ್ಯೆಯನ್ನು ಎದುರಿಸ್ತಿರುವವರು ಕೂಡ ಈ ಕ್ಯಾಪ್ಸ್ಯೂಲ್ ಅನ್ನು ಬಳಸಿ ಮತ್ತು ಅವರ ಸಂಬಂಧವನ್ನು ಸಂಪೂರ್ಣವಾಗಿ ಉತ್ತಮವಾಗಿಸಿಕೊಳ್ಳಿ.